Pratidina Devara Vakya.
ವಿಮೋಚನ ಕಾಂಡ 17ನೇ ಅಧ್ಯಾಯ 6ನೇ ವಾಕ್ಯ. ಅಲ್ಲಿ ಹೋರೇಬಿನಲ್ಲಿರುವ ಬಂಡೆಯ ಮೇಲೆ ನಾನೇ ನಿನ್ನೆದುರಾಗಿ ನಿಲ್ಲುವೆನು, ನೀನು ಆ ಬಂಡೆಯನ್ನು ಹೊಡೆದಾಗ ಅದರಿಂದ ನೀರು ಹೊರಡುವುದು, ಜನರು ಕುಡಿಯುವರು ಎಂದು ಮೋಶೆಗೆ ಅಪ್ಪಣೆ ಕೊಡಲಾಗಿ ಮೋಶೆ ಇಸ್ರಾಯೇಲ್ಯರ ಹಿರಿಯರ ಎದುರಿನಲ್ಲಿ ಹಾಗೆಯೇ ಮಾಡಿದನು. ಈ ವಾಕ್ಯದಲ್ಲಿ ಇಸ್ರಾಯೇಲ್ಯರು ಕಾನಾನ್ ದೇಶಕ್ಕೆ ಪ್ರಯಾಣ ಮಾಡುತ್ತಾ ಇರುವಾಗ ನೀರಿಲ್ಲದೆ ಕಷ್ಟಪಟ್ಟಂತ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಜನರು ನೀರಿಲ್ಲದೆ ಬಹಳ ಕಷ್ಟಪಡುತ್ತಾ ಮೋಶೆಗೆ ವಿರೋಧವಾಗಿ ಗುಣುಗುಟ್ಟುತ್ತಾ ಅವನನ್ನು ಕಲ್ಲೆಸೆದು ಕೊಲ್ಲುವುದಕ್ಕೆ ಕೂಡ ಮುಂದಾಗುವಂತೆ ಕಾರ್ಯಗಳನ್ನು ಮಾಡುತ್ತಾ ಇದ್ದರು. ಆಗ ಮೋಶೆಯಾದರೂ ದೇವರ ಮುಂದೆ ಪ್ರಾರ್ಥಿಸುತ್ತಾ ಏನ್ ಮಾಡುವುದೆಂಬುದಾಗಿ ಕೇಳುವಾಗ ದೇವರು ಅವನಿಗೆ, ಅಲ್ಲಿ ಹೋರೇಬಿನಲ್ಲಿರುವ ಬಂಡೆಯ ಮೇಲೆ ನಾನೇ ನಿನ್ನೆದುರಿಗೆ ನಿಲ್ಲುವೆನು, ನೀನು ಆ ಬಂಡೆಯನ್ನು ಹೊಡೆದಾಗ ಅದರಿಂದ ನೀರು ಹೊರಡುವುದು ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಅದೇ ಪ್ರಕಾರವಾಗಿ ಮೋಶೆಯು ಇಸ್ರಾಯೇಲ್ಯರ ಕೆಲ ಹಿರಿಯರನ್ನು ಕರೆದುಕೊಂಡು ಆ ಬಂಡೆಯ ಮುಂದೆ ನಿಂತು ಅದನ್ನು ಹೊಡೆಯುವಾಗ ಆ ಬಂಡೆಯಿಂದ ನೀರು ಹೊರಟು ಬಂದಿತು. ಅಲ್ಲಿದ್ದಂಥ ಲಕ್ಷಾಂತರ ಜನರು, ಅವರ ಪಶುಗಳು, ಕುರಿಗಳು ಇದೆಲ್ಲವೂ ಕೂಡ ನೀರನ್ನು ಕುಡಿದು ತೃಪ್ತಿಯಾಗುವಂತೆ ಅದ್ಭುತ ಕಾರ್ಯವು ನಡೆಯಿತು. ನೋಡುವಂಥ ಸಮಯದಲ್ಲಿ ಒಂದು ಕೋಲಿನಿಂದ ಬಂಡೆಗೆ ಹೊಡೆದರೆ ಅದು ನೀರನ್ನು ಕೊಡುತ್ತದೆ ಎಂಬುದಾಗಿ ಆಲೋಚಿಸುವಾಗ ಅದು ಅಸಾಧ್ಯ. ಆದರೆ ಮೋಶೆಯ ಕೆಲಸವನ್ನು ಮಾಡುವಾಗ ಕರ್ತನಾದರೂ ಅವನೆದುರಿಗೆ ಆ ಬಂಡೆಯ ಮೇಲೆ ನಿಂತಂತ ನಿಮಿತ್ತವಾಗಿ ಆ ಬಂಡೆಯಿಂದ ನೀರು ಹೊರಟು ಬಂದು ಲಕ್ಷಾಂತರ ಜನರನ್ನು ತೃಪ್ತಿಗೊಳಿಸಿತು. ಇದೇ ಪ್ರಕಾರವಾಗಿ ನಮ್ಮ ಪ್ರತಿಯೊಬ್ಬರ ಜೀವಿತಗಳಲ್ಲಿ ಕೂಡ ನಾವು ಮಾಡುವಂತ ಕೆಲಸವು ಅಲ್ಪವಾಗಿದ್ದರೂ ಕೂಡ ದೇವರು ವಿಶೇಷವಾದಂಥ ಆಶೀರ್ವಾದಗಳನ್ನ, ಒಂದು ಸಂತೃಪ್ತಿಯನ್ನ ಉಂಟು ಮಾಡಬೇಕು ಅಂದರೆ ನಾವು ಮಾಡುವಂತ ಕೆಲಸದ ಮುಂದೆ ಕರ್ತನು ನಿಲ್ಲಬೇಕು, ಆತನು ನಿಂತು ಕಾರ್ಯಗಳನ್ನ ಸಫಲ ಮಾಡಬೇಕು. ಅನೇಕರು ಈ ದಿವಸಗಳಲ್ಲಿ ಕರ್ತನನ್ನ ಮುಂದೆ ಇಟ್ಟುಕೊಳ್ಳದೆ ತಾವಾಗಿಯೇ ಏನೇನೋ ಮಾಡಿಕೊಂಡು ಕೊನೆಗೆ ವಿಫಲರಾಗಿ ನಷ್ಟಗಳನ್ನು ಅನುಭವಿಸುತ್ತಾ ದೇವರ ಮುಂದೆ ಗೋಳಾಡುತ್ತಾ ಇದ್ದಾರೆ. ಆದರೆ ನಿಮ್ಮ ಜೀವಿತದಲ್ಲಿ ನೀವು ಯಾವಾಗಲೂ ಕೂಡ ಕರ್ತನನ್ನು ನಿಮ್ಮ ಮುಂದೆ ಇಟ್ಟುಕೊಳ್ಳುವುದಾದರೆ ದೇವರ ವಿಷಯದಲ್ಲಿ ಏನ್ ಮಾಡುವುದು, ನೀನ್ ಕಾರ್ಯಗಳನ್ನು ಮಾಡುತ್ತೀಯಾ, ನಿನ್ನನ್ನು ಮುನ್ನಡೆಸುತ್ತೀಯಾ ಎಂಬುದಾಗಿ ಆತನಿಗೆ ಆ ಪ್ರಮುಖ ಸ್ಥಾನವನ್ನು ಕೊಟ್ಟು ಆತನ ಆಲೋಚನೆಗಳನ್ನು ಕೇಳಿ ಜೀವಿಸುವುದಾದರೆ ಕರ್ತನು ನಿಶ್ಚಯವಾಗಿ ಅಂತಹ ಜೀವಿತಗಳನ್ನು ಅದ್ಭುತವಾದ ರೀತಿಯಲ್ಲಿ ಆಶೀರ್ವದಿಸಿ ಘನಪಡಿಸಿ ಮುನ್ನಡೆಸುತ್ತಾನೆ. ಇದನ್ನೇ ದಾವೀದನು ಕೂಡ ತನ್ನ ಅನುಭವದ ಮೂಲಕವಾಗಿ ಹೇಳುವಂಥದ್ದು, ನಾನು ಯೆಹೋವನನ್ನು ಯಾವಾಗಲೂ ನನ್ನ ಮುಂದೆ ಇಟ್ಟುಕೊಂಡಿದ್ದೇನೆ, ಆತ ನನ್ನ ಬಲಗಡೆಯಲ್ಲಿರುವುದರಿಂದ ನಾನು ಕದಲುವುದಿಲ್ಲ ಎಂಬುದಾಗಿ. ಆದ್ದರಿಂದ ಈ ದಿವಸಗಳಲ್ಲಿ ಪರಿಸ್ಥಿತಿಗಳು ಹೇಗೆ ಇದ್ದರೂ, ವಿಷಯಗಳು ಎಷ್ಟೇ ವಿರೋಧವಾಗಿದ್ದರೂ ಕೂಡ ಕರ್ತನನ್ನು ನಿಮ್ಮ ಮುಂದೆ ಇಟ್ಟುಕೊಂಡು ಜೀವಿಸುವುದಕ್ಕೆ ಪ್ರಾರಂಭಿಸಿ. ಏನೇ ಮಾಡಬೇಕೆಂದರೂ ಕೂಡ ಕರ್ತನ ಮುಂದೆ ಕೇಳಿ ಆತನು ಹೇಳುವುದನ್ನು ಅನುಸರಿಸಿ ನಡೆಯಿರಿ. ಅಸಾಧ್ಯವಾಗಿ ಕಂಡರೂ ಕೂಡ ಕರ್ತನ ಮಾತಿನ ಮೇರೆಗೆ ಅದ್ಭುತ ಕಾರ್ಯಗಳು ನಡೆಯುತ್ತವೆ. ವಿಶೇಷವಾದಂಥ ಬದಲಾವಣೆಗಳನ್ನು, ಆಶೀರ್ವಾದಗಳನ್ನು ನಿಮ್ಮ ಜೀವಿತದಲ್ಲಿ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ವ್ಯವಹಾರಗಳಲ್ಲಿ, ಪ್ರತಿಯೊಂದು ಕಾರ್ಯಗಳಲ್ಲಿ ಕೂಡ ನಿಶ್ಚಯವಾಗಿ ಕಾಣುತ್ತೀರಾ. ಆ ರೀತಿಯಾಗಿ ವಿಶೇಷವಾಗಿ ಆಶೀರ್ವದಿಸುವಂಥ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಜನರು ನೀರಿಲ್ಲದೆ ಬಳಲುವಾಗ ನೀನು ಮೋಶೆಗೆ ಆ ಬಂಡೆಯನ್ನು ಹೊಡೆಯುವಂತೆ ಹೇಳಿದೆ. ಅಷ್ಟು ಮಾತ್ರವಲ್ಲಪ್ಪ, ನೀನೇ ಎದುರಾಗಿ ನಿಂತದ್ದರ ನಿಮಿತ್ತವಾಗಿ ಆ ಬಂಡೆಯಪ್ಪ ನೀರನ್ನ ಕೊಡುವಂತೆ, ಅಲ್ಲಿದ್ದಂಥ ಎಲ್ಲರೂ ಕೂಡ ಅದನ್ನ ಕುಡಿದು ತೃಪ್ತರಾಗುವಂತೆ ವಿಷಯಗಳು ಬದಲಾದ ಹಾಗೆ ಈ ದಿವಸಗಳಲ್ಲಪ್ಪ ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಬಳಲಿ ದಣಿದೋಪ ಬಾಯಾರಿಕೆಯಿಂದ ಕುಗ್ಗಿ ಹೋಗಿರುವಂಥ ಅವಸ್ಥೆಯಲ್ಲಿದ್ದೇವೆ. ನೀ ನಮಗೋಸ್ಕರಪ್ಪ ಜೀವ ಕರುವಂಥ ನೀರಿನ ಹೊರತೆಗಳನ್ನು ಹರಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ನಾವಪ್ಪ ಕುಡಿದು ತೃಪ್ತರಾಗುವಂತೆ, ಉಂಡು ಹರ್ಷಿಸುವಂತೆ ನೀನು ವಿಶೇಷವಾದಂಥ ಮಾರ್ಗಗಳನ್ನು ತೆರೆಯಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಯೇಸುವೆ, ನೀನ್ ಮುಂದೆ ನಿಂತು ಕಾರ್ಯಗಳನ್ನು ಜಯವಾಗಿ ಮಾಡಿಕೊಡು ಕರ್ತನೆ. ನಿನ್ನ ಮಕ್ಕಳ ಕಣ್ಣೀರನ್ನ, ನಿನ್ನ ಮಕ್ಕಳ ಶೂನ್ಯತೆಗಳನ್ನ, ಇದುವರೆಗೂ ಉಂಟಾದಂಥ ಎಲ್ಲ ವಂಚನೆಗಳನ್ನು ನೀಗಿಸಿ ವಿಶೇಷವಾದಂಥ ಮಾರ್ಗಗಳನ್ನು ತೆರೆದು ಆಶೀರ್ವದಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ತಡೆಗಳು ನೀಗಲಿ, ಕಾರ್ಯಗಳು ಸಫಲವಾಗಲಿ, ವಿವಾಹ ಕಾರ್ಯಗಳು ಸಫಲವಾಗಲಿ, ಅನಾರೋಗ್ಯಗಳು ನೀಗಿ ಹರ್ಷ ಧ್ವನಿ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ವಿಶೇಷವಾದಂಥ ಘನತೆಯು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ನಿನ್ನ ಮಕ್ಕಳನ್ನು ವಿಶೇಷವಾಗಿ ಆಶೀರ್ವದಿಸಿ ವಾಗ್ದಾನಗಳ ಪರಿಪೂರ್ಣತೆಯಲ್ಲಿ ಸಂತೋಷಿಸುವಂತೆ ನಿನ್ನ ಕಾರ್ಯಗಳನ್ನು ಮಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಯೇಸುವೆ, ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.